ಈಗ ನಮ್ಮ ಜೊತೆ ಇದ್ದಾರೆ ಅನನ್ಯ ಭಟ್ ಡಿ ಅವರು. ಅವರು ಪಾಂಡವರ ಕಲ್ಲು ಅಲ್ಲಿ ಒಂದು ಪಶು ಆಹಾರದ ಒಂದು ಘಟಕವನ್ನು ಪ್ರಾರಂಭ ಮಾಡಿದ್ದಾರೆ. ಮುಖ್ಯವಾಗಿ ಈ ಪಶು ಆಹಾರದ ಘಟಕವನ್ನು ಪ್ರಾರಂಭಿಸಿದ ಬಗ್ಗೆ ಮತ್ತು ಒಂದು ಯಂಗ್ ಲೇಡಿ ಅಥವಾ ಚಿಕ್ಕ ಒಬ್ಬರು ಮಹಿಳೆಯಾಗಿ ಇದನ್ನು ಹೇಗೆ ಪ್ರಾರಂಭ ಮಾಡಿದರು, ಯಾಕೆ ಅನ್ನೋದನ್ನೆಲ್ಲ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಅನನ್ಯ ಭಟ್ ಅವರೇ.
ನಮಸ್ತೆ.
ಈಗ ನೀವು ಒಂದು ಹೊಸ ಪಶು ಆಹಾರ ಘಟಕವನ್ನು ಪ್ರಾರಂಭ ಮಾಡಿದ್ರಿ. ಎಲ್ಲಿ ಪ್ರಾರಂಭ ಮಾಡಿದ್ರಿ, ಯಾವ ಜಾಗದಲ್ಲಿ, ಯಾವಾಗ?
ಅನನ್ಯ ಫಾರ್ಮ್ಸ್ ಫುಡ್ ಹೇಳುದು ನಮ್ಮದು ಎರಡನೇ ಘಟಕ. ಅದು ಮಡಂತ್ಯಾರ್ ಸಮೀಪ ಪಾಂಡವರ ಕಲ್ಲಲ್ಲಿ ಪ್ರಾರಂಭಿಸಿದೆವು. 2023 ಜೂನಲ್ಲಿ ಪ್ರಾರಂಭಗೊಂಡಿದೆ. ಇದರ ಮೇನ್ ಪರ್ಪಸ್ ಎಂತ ಅಂದರೆ, ಹೈನುಗಾರರ ಮುಂದೆ ನಾವು ಪಶು ಆಹಾರವನ್ನು ಮಾಡಿ ಕೊಡ್ತೇವೆ.
ಸಾಮಾನ್ಯವಾಗಿ ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯ ಒಂದು ಕೆಲಸಗಳನ್ನು ಮಾಡ್ತಾರೆ. ನೀವು ಈ ಪಶು ಆಹಾರ ಘಟಕ ಪ್ರಾರಂಭ ಮಾಡಿದ್ದು ಯಾಕೆ?
ನಮ್ಮ ತಂದೆಯವರು 25 ವರ್ಷದಿಂದ ಅನನ್ಯ ಫೀಡ್ಸ್ ಹೇಳುವ ಪಶು ಆಹಾರ ತಯಾರಕರು ಆಗಿದ್ದಾರೆ. ಹಾಗಾಗಿ ಅವರು ಎಷ್ಟು ಕಾಂಪಿಟೇಷನ್ ಇದ್ದರು, ಈಗ ಪಶು ಆಹಾರ ತುಂಬ ಜನ ಪ್ರಾರಂಭಿಸಿದ್ದಾರೆ, ಆದರೂ ಕ್ವಾಲಿಟಿ ಕಾಂಪ್ರಮೈಸ್ ಮಾಡದೆ ಕಾಂಪಿಟೇಷನನ್ನು ಎದುರಿಸಿಕೊಂಡು ಅವರು 25 ವರ್ಷ ಸತತ ಕ್ವಾಲಿಟಿ ಪ್ರಾಡಕ್ಟ್ ಹೈನುಗಾರರಿಗೆ ತಲುಪಿಸುವ ಹಾಗೆ ಮಾಡಿದ್ದಾರೆ. ಸೊ ಅದರಿಂದ ಪ್ರೇರಣೆ ಆಗಿ ತಗೊಂಡು ನಾನು ಈ ಒಂದು ಹೊಸ ಐಡಿಯಾ ಬಂತು. ಭಾರತದಲ್ಲೇ ಎಲ್ಲಿಯೂ ಇಲ್ಲ, ಒಂದು ತಯಾರಿಕಾ ಘಟಕಕ್ಕೆ ಬಂದು ಹೈನುಗಾರರು ಒಳ್ಳೆ ಕಚ್ಚಾ ವಸ್ತು ಉಪಯೋಗಿಸುತ್ತಾ ಇದ್ದಾರಾ ಇಲ್ವಾ ಅಂತ ನೋಡಿ ಅದು ಹೇಗೆ ತಯಾರಿಸ್ತಿದ್ದಾರೆ ಅಂತ ನೋಡುವ ಎಲ್ಲಿ ಸಹ ಈ ಕಾನ್ಸೆಪ್ಟ್ ಇಲ್ಲ. ಸೊ ಹಾಗಾಗಿ ಒಳ್ಳೆ ಕಚ್ಚಾ ವಸ್ತುವನ್ನು ಪ್ರಯೋಗಿಸದೆ ಮಾಡುವ ಪಶು ಆಹಾರ ತುಂಬ ಇರುವ ಕಾರಣ ಹೈನುಗಾರರು ಅದಕ್ಕೆ ಹೋಗ್ತಿದ್ದಾರೆ, ಅದನ್ನೇ ತಗೊಳ್ತಿದ್ದಾರೆ. ಸೊ ಅದರಿಂದಾಗಿ ಹೌದು, ಹಾಲಿನ ಇದರಲ್ಲಿ ಹಾಗಾಗಿ ಹೈನುಗಾರರಿಗೆ ತುಂಬ ಕಷ್ಟ ಅನುಭವಿಸ್ತಿದ್ದಾರೆ ಅವರಿಗೆ.
ಹಾಲಿನ ಇಳುವರಿ
ಆದರೆ ಅದು ತಿಳಿತಾ ಇಲ್ಲ, ಒಳ್ಳೆ ಪಶು ಆಹಾರ ಕೊಡದೇ ಇರುವ ಕಾರಣ ಇಂಥ ಕಷ್ಟಗಳನ್ನು ಫೇಸ್ ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಅವರ ಎದುರೇ ಒಳ್ಳೆ ಕಚ್ಚಾ ವಸ್ತುವನ್ನು ಮಿಕ್ಸ್ ಮಾಡಿ ಪಶು ಆಹಾರ ತಯಾರಿಸಿ ಕೊಟ್ಟು ಅವರಿಗೆ ಅದು ಅಷ್ಟೊತ್ತಿಗೆ ನಂಬಿಕೆ ಬರ್ತದೆ ಒಂದು ನೋಡಿ ಮುಂದೆ ಮಾಡುವಾಗ. ಇಲ್ಲದಿದ್ರೆ ಅವ್ರು ಕೇಳ್ತಾರೆ, ನೀವು ಒಳ್ಳೆ ಕಚ್ಚಾ ವಸ್ತು ಹಾಕ್ತೀರಿ ಅಂತ ಹೇಳ್ತೀರಿ, ಹೇಗೆ ನಂಬುದು ಅಂತ.
ಹೌದು.
ಅದರಿಂದಾಗಿ ನಾವು ಅವರ ಎದುರೇ ತಯಾರಿಸಿಕೊಡುವ ಒಂದು ಇದು ಭಾರತದಲ್ಲೇ ಪ್ರಥಮ ಬಾರಿಗೆ ಶುರು ಮಾಡಿದೆವು ನಾವು ಹೌದು ಹೌದು.
ಪಾಂಡವರ ಕಲ್ಲಲ್ಲಿ. ಈಗ ನೀವು MBA ಮಾಡಿದ್ದೀರಿ.
ಹೌದು.
MBA ಮಾಡುವಾಗ ಬೇರೆ ಕೆಲಸಕ್ಕೆ ಹೋಗುವ ಅಂತ ತೋರ್ಲಿಲ್ವಾ?
ಇಲ್ಲ, ಅಂದರೆ ಹೀಗೆ ಅಪ್ಪ ಹೇಗೆ ಸೇವೆ ಮಾಡ್ತಿದ್ದಾರೆ ಇದರಲ್ಲಿ ಹೈನುಗಾರರಿಗೆ, ಹಾಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕೊಟ್ಟು 10ರಿಂದ 11 ಅಂತ ಎಲ್ಲರೊಟ್ಟಿಗೆ ಮಿಕ್ಸ್ ಆಗಿ ಮಾಡದೇ ಇರುವ ಕಾರಣ ಅದೇ ಸೇವೆ ನಾನು ಸಹ ಮುಂದುವರಿಸಬೇಕು ಅಂತ ಯೋಚನೆ ಮಾಡಿದ್ದೆ.
ಇದು MBAಗೆ ಹೋಗುವಾಗಲೇ ಹಾಗೆ ಯೋಚನೆ ಮಾಡಿದ್ದ?
ಹೌದು ಹೌದು, ಆಗಲೇ ಯೋಚನೆ ಮಾಡಿದ್ದೆ. MBA ಮುಗಿತಾ ಬರುವಾಗ ಈ ಕಾನ್ಸೆಪ್ಟ್ ಮಾಡಿದರೆ ಹೇಗೆ ಹೈನುಗಾರರು ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ. ಒಳ್ಳೆ ಕಚ್ಚಾ ವಸ್ತು ಇಲ್ಲದ ಪಶು ಆಹಾರ ಹಾಕಿ ದನಗೆ ರೋಗಗಳು ಬರ್ತಾ ಉಂಟು. ಅದಕ್ಕೆ ಮತ್ತೆ ಮದ್ದು ಹೇಗಾದ್ರೂ ಅವರು ಒಳ್ಳೆ ಪಶು ಆಹಾರಕ್ಕೆ ಕೊಡುವ ಪ್ರೈಸ್ ದುಡ್ಡನ್ನೇ ವಾಪಸ್ ಇಲ್ಲಿ ಕಳ್ಕೊಳ್ತಿದ್ದಾರೆ.
ದುಡ್ಡು
ಹಾಗಾಗಿ ಅದನ್ನೇ ಯಾಕೆ ಮುಂದೆ ಒರೆಸಿಕೊಂಡು ಒಳ್ಳೆ ಪಶು ಆಹಾರ ಹೈನುಗಾರರಿಗೆ ಕೊಡುವ ಹಾಗೆ ಮಾಡುವ, ನಮ್ಮ ನಿಲ್ಲಿಸುವುದು ಬೇಡ ಅಂತ ಹಾಗೆ ಯೋಚನೆಯಲ್ಲಿ ನಾನು ಸಹ ಮಾಡಿದ್ದು.
ಅಂತ ಯೋಚನೆ ಮಾಡಿದ್ದು. ಈಗ ಅಪ್ಪ ಈಗ ಹುಬ್ಬಳ್ಳಿಯಲ್ಲಿ ಒಂದು ಮಾಡಿದ್ದಾರೆ.
ಹೌದು.
ಮತ್ತೆ ಇಲ್ಲಿ ಈ ಮಂಗಳೂರಿನ ದಕ್ಷಿಣ ಕನ್ನಡದ ಸುತ್ತಮುತ್ತಲ ಯಾಕೆ ಮಾಡುವುದು ಅಂತ ಯೋಚನೆ ಬಂದದ್ದು?
ನಮ್ಮದು ಮೇನ್ ದಕ್ಷಿಣ ಕನ್ನಡದಿಂದ ಮೊದಲು 2 ಲಕ್ಷ ಹಾಲು ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಬೇರೆ ಜಿಲ್ಲೆಗಳಿಗೆ. ಈಗ ಹೇಗೆ ಹೈನುಗಾರಿಕೆ ಎಷ್ಟು ಹಿಂದೆ ಬಂದಿದೆ ಅಂದರೆ ನಾವು 2 ಲಕ್ಷ ಅಷ್ಟು ಹಾಲು ಇಂಪೋರ್ಟ್ ಮಾಡುವ ಹಾಗೆ ಆಗಿದೆ. ಹಾಗಾಗಿ ಅದು ಮೇನ್ ಕಾರಣ ಎಂತಂದರೆ ಒಳ್ಳೆ ಪಶು ಆಹಾರ ಹಾಕದೆ ಅವರಿಗೂ ಇದು ಇಲ್ಲ, ಲಾಭ ಇಲ್ಲ.
ಲಾಭ.
ಹಾಗಾಗಿ ಅವರು ಸಹ ಬಿಡ್ತಿದ್ದಾರೆ. ಹಾಗಾಗಿ ನಾವು ಇಲ್ಲಿಯೇ ನಮ್ಮ ಜನರಿಗೆ, ಅಪ್ಪ ಹುಬ್ಬಳ್ಳಿಯಲ್ಲಿ ಮಾಡಿದಾದರೂ ನಮ್ಮ ಊರು ಇದೆ. ಹಾಗಾಗಿ ಬೆಳ್ತಂಗಡಿ ಬಂಟ್ವಾಳ ಹೈಯೆಸ್ಟ್ ಇರುವುದು ಇದು ಹೈನುಗಾರ. ಹಾಗಾಗಿ ಇಲ್ಲಿಯ ಜನರಿಗೆ ಯಾಕೆ ಇದೊಂದು ವ್ಯವಸ್ಥೆ ಮಾಡಿ ಕೊಟ್ಟು ಅವರು ಉಪಯೋಗಿಸುವ ಹಾಗೆ ಮಾಡ್ಬೋದು ಅಂತ ಹಾಗೆ ಒಂದು ಮಾಡಿದ್ದು.
ಹಾಗೆ ಮಾಡಿದ್ದು. ಈ ಪಾಂಡವರ ಕಲ್ಲಲ್ಲಿ ಯಾಕೆ ಮಾಡಿದ್ದು ಅಂತ ಹೇಳಿದ್ರೆ, ಪಾಂಡವರ ಕಲ್ಲಿನಲ್ಲಿ ನಿಮ್ಮ ಮೊದಲೇ ಜಾಗ ಇತ್ತ ಹೇಗೆ ಅಂತ?
ಹಾಂ ಹೌದು, ನಮ್ಮದೊಂದು ತೋಟ ಉಂಟು ಪಾಂಡವರ ಕಲ್ಲ ಹತ್ತಿರ. ಹಾಗಾಗಿ ರೋಡ್ ಸೈಡಲ್ಲಿ ಇದೊಂದು ಜಾಗ ಒಂದು ಉಂಟು ಸೇಲಿಗೆ ಅಂತ ಆಗುವಾಗ, ಪ್ಲಸ್ ಅದೇ ಹೇಳಿದಲ್ಲ ಬೆಳ್ತಂಗಡಿ ಬಂಟ್ವಾಳ ಮೇನ್ ಹೈನುಗಾರರಿಗೆ ಜಾಸ್ತಿ ಇದು ಇರುವುದು ಅಲ್ಲಿ ಹೈನುಗಾರರು. ಹಾಗಾಗಿ ಅಲ್ಲಿ ಪ್ರಾರಂಭ.
ಇದಕ್ಕೆ ಕಚ್ಚಾ ವಸ್ತುಗಳನ್ನೆಲ್ಲ ನೀವು ಎಲ್ಲಿಂದ ತರ್ತೀರಿ?
ಕಚ್ಚಾ ವಸ್ತುಗಳು, ಒಳ್ಳೆ ಕಚ್ಚಾ ವಸ್ತುಗಳು ಸಿಗುವುದು ಆ ಕಡೆ ಹುಬ್ಬಳ್ಳಿ ಆಚೆ ನಮ್ಮ ನಾರ್ತ್ ಕರ್ನಾಟಕ ಸೈಡ್. ಹಾಗಾಗಿ ನಾವು ಒಳ್ಳೆ ಕಚ್ಚಾ ವಸ್ತುಗಳನ್ನೇ ತರಬೇಕಂತ ಆ ಸೈಡಿಂದವೇ ತರ್ತಿದ್ದೇವೆ. ನಮ್ಮದು ಮತ್ತೆ ಎಲ್ಲವೂ ಟಾಪ್ ಕ್ವಾಲಿಟಿಯ ಕಚ್ಚಾ ವಸ್ತು. ಈಗ ನಿಮಗೆ ಪ್ರತಿಯೊಂದರಲ್ಲಿ 4-5 ವೆರೈಟಿ ಕ್ವಾಲಿಟಿ ಇರ್ತದೆ. ಪ್ಲಸ್ ನೀವು ಯಾವುದೇ ಕಚ್ಚಾ ವಸ್ತುಗಳು ಯಾರು ಸಪ್ಲೈಯರಿಗೆ ಫೋನ್ ಮಾಡಿ ಕೇಳಿದರೆ ಅವರು ಹೇಳುವುದು ಹೇಗೆ ಅಂದರೆ ಕ್ಯಾಟಲ್ ಫೀಡಾ, ಹಾಗಾದರೆ ಅವರು ಕಡಿಮೆ ಬೆಲೆಯ ಕಚ್ಚಾ ವಸ್ತು ಕೊಡ್ತಾರೆ.
ಹಾಂ, ಕ್ಯಾಟರ್ ಫೀಲ್ಡಿಗೆ ಅಂದರೆ ಕಡಿಮೆ ಸಾಕು ಅಂತ.
ಹೌದು, ಸಾಕು ಅಂತ. ಯಾಕಂದರೆ ಎಲ್ಲರೂ ಅದೇ ಯೂಸ್ ಮಾಡೋದು. ನಾವು ಹಾಗೆ ಅಲ್ಲ, ನಾವು ಕೇಳೋದು ನಮಗೆ ಪಶು ಆಹಾರ ಅದು ನಮಗೆ ಬಿಟ್ಟದ್ದು, ನಮಗೆ ಟಾಪ್ ಕ್ವಾಲಿಟಿ ಕಚ್ಚಾ ವಸ್ತುಗಳೇ ಬೇಕು ಅಂತ. ನಾವು ಟಾಪ್ ಕ್ವಾಲಿಟಿ ಕಚ್ಚಾ ವಸ್ತುಗಳಿಂದ ಯಾವುದು ಕಡಿಮೆದು ಯೂಸ್ ಮಾಡೋದಿಲ್ಲ.
ಹಾಂ ಹಾಂ, ನೀವು ಅಲ್ಲಿಂದ ತರಿಸ್ತೀರಿ.
ಹಾಗಾಗಿ ಅದು ಹೌದು.
ಸಾಮಾನ್ಯವಾಗಿ ಇದಕ್ಕೆ ಬೇಕಾಗುವ ಕಚ್ಚಾ ವಸ್ತುಗಳು ಏನೆಲ್ಲ ನಿಮಗೆ?
ನಮಗೆ ಬೇಕಾಗೋದು ನೆಲಕಡಲೆ ಹಿಂಡಿ, ಹತ್ತಿಂಡಿ, ನಾವು ಯೂಸ್ ಮಾಡುವಂಥ ಕಚ್ಚಾ ವಸ್ತುಗಳು, ಸೂರ್ಯಕಾಂತಿ, ಜೋಳದ ಹುಡಿ, ಗೋಧಿ ಬೂಸ, ಹೆಸರು ಬೂಸ, ಉದ್ದಿನ ಬೂಸ ಮತ್ತು ಸೋಯಾ. ಸೋಯಾ ಮತ್ತು ರಾಗಿ ಹುಡಿಗಳು ಉಂಟು, ಸಮತೋಲನ ಮಿಶ್ರ. ಆದರೆ ಸೋಯಾ ನಮ್ಮದು ಟಾಪ್ ಕ್ವಾಲಿಟಿ ಪ್ರಾಡಕ್ಟ್. ಈಗ ನಮ್ಮ ಇದರಲ್ಲಿ ಸಹ 3 ವೆರೈಟಿ ಉಂಟು, 3-4 ವೆರೈಟಿ.
ಹಾಂ
ಟೈಪ್ 1 ಇಲ್ಲಿ ಮಿಲ್ಕ್ ಬೂಸ್ಟರ್ ಅಂತ ಉಂಟು, ಅದು ಇಲ್ಲಿದು ದೊಡ್ಡ ಹೈನುಗಾರರು ಇರ್ತಾರಲ್ಲ ಅವರಿಗೆ ಅದು ಒಳ್ಳೆ ಆಗೋದು.
ಹ್ಞೂ ಹ್ಞೂ
ಅದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ ಪ್ರಾಡಕ್ಟ್ ಮಿಲ್ಕ್ ಬೂಸ್ಟರ್ ಮತ್ತು ಪ್ರಕೃತಿ.
ಹ್ಞೂ
ಪ್ರಕೃತಿ ಮ್ಯಾಶ್, ಮಿಲ್ಕ್ ಬೂಸ್ಟರ್ ಅಂದರೆ ಪೆಲೆಟ್ ಕಡ್ಡಿ.
ಹ್ಞೂ ಮ್ಯಾಶ್ ಮತ್ತು ಪ್ಯಾಲೆಟ್ ಏನು ವ್ಯತ್ಯಾಸ ಅದು?
ಅದು ಎಂತ ಇಲ್ಲ, ಅದು ದನ ಹೇಗೆ ತಿಂತದೆ ಅದರ ಮೇಲೆ.
ಹಾಂ
ಕೆಲವರು ಮ್ಯಾಶಲ್ಲಿ ಹುಡಿಯಲ್ಲಿ ಪ್ರಿಫರ್ ಮಾಡ್ತಾರೆ, ಕೆಲವರು ಕಡ್ಡಿ.
ಹಾಂ ಹಾಂ
ಇಲ್ಲಿ ಹೆಚ್ಚಿನವರು ಕಡ್ಡಿ ನಮ್ಮ ಪಾಂಡವರ ಕಲ್ಲಾಚೆ. ಒಂದೇ ಡಿಫ್ರೆನ್ಸ್ ಅಂತಂದರೆ ನಾವು ಮೊಲೈಸಿಸ್ ಅಂತ ಯೂಸ್ ಮಾಡ್ತೇವೆ, ಅದು ಕಡ್ಡಿ ಆಗಲಿಕ್ಕೆ, ಪೆಲೆಟ್ ಆಗಲಿಕ್ಕೆ, ಅದು ಒಂದೇ.
ಹಾಂ ಹ್ಞೂ ಹ್ಞೂ
ಮತ್ತೆ ಎಲ್ಲ ನಿಮ್ಮ ಟೈಪ್ ಇದರಾಗೆ. ಹೌದು ಹೌದು.
ಉಪಯೋಗ ಮಾಡೋದು. ಈಗ ಇಷ್ಟೆಲ್ಲ ಕಚ್ಚಾ ವಸ್ತುಗಳನ್ನು ನೀವು ಎಲ್ಲ ಹಾಕ್ತೀರಾ ಎಲ್ಲ ಪ್ರಾಡಕ್ಟ್ಗಳಲ್ಲಿ? ನಿಮ್ಮ ಎಷ್ಟೆಲ್ಲ ಪ್ರಾಡಕ್ಟ್ಗಳೆಲ್ಲ ಉಂಟು?
ನಮ್ಮದು ಇಲ್ಲಿ ಅಂದರೆ ಅದೇ ಟೈಪ್ 1, ಟೈಪ್ 2, ಟೈಪ್ 3 ಅಂತ 3.
ಹ್ಞೂ
ಅದು ಪ್ರೋಟೀನ್ನ ಮೇಲೆ ಡಿಪೆಂಡ್.
ಹ್ಞೂ
ಈಗ 16ರಿಂದ 17% ಟೈಪ್ 3ಯಲ್ಲಿ, ಮತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಪ್ 2 ಅಲ್ಲಿ, ಟೈಪ್ 1ನಲ್ಲಿ 22ರಿಂದ 24% ಹಾಗೆ ಪ್ರೋಟೀನ್ ಇರ್ತದೆ.
ಹ್ಞೂ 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 ಹ್ಞೂ
ಹಾಗಾಗಿ ಸೋಯಾ ಅದೆಲ್ಲ ಟಾಪ್ ಕ್ವಾಲಿಟಿಯಲ್ಲಿ ಯೂಸ್ ಮಾಡೋದು ನಾವು.
ಹಾಂ ಹಾಂ
ಅದರಿಂದ ಕಡಿಮೆದ್ರಲ್ಲಿ ಸಹ ಎಲ್ಲ ಇದೆ, ಜೋಳದ ಹುಡಿ ಎಲ್ಲ ಅದೆಲ್ಲ ಎಲ್ಲದರಲ್ಲಿ ಸಹ ಇರ್ತದೆ.
ಹಾಂ
ಆದರೆ ಅದೇ ಪರ್ಸೆಂಟೇಜ್ ಡಿಫ್ರೆನ್ಸ್ ಇರ್ತದೆ ಅಂತ ಅಷ್ಟೆ.
ಹಾಂ. ಈಗ ನೀವು ಹೇಳಿದ್ರಿ ಬಂದ ಜನರಿಗೆ ಯಾರಾದರೂ ಕೂಡ ಹೈನುಗಾರರು ಬಂದರೆ ಅವರ ಎದುರೇ ನೀವು ಮಾಡಿಕೊಡ್ತೀರಿ ಅಂತ.
ಹೌದು.
ಅವರು ಇಂಥದ್ದೆಲ್ಲ ಹಾಕಬೇಕು ಅಂತ ಹೇಳ್ತಾರಾ ಅಥವಾ ನೀವೇ ಆಗಿ ಹಾಕ್ತೀರಾ ಹೇಗೆ?
ಹಾಂ, ಅದೇ ಇನ್ನೊಂದು ಎಂತ ಅಂದರೆ ನಾವು ನಮ್ಮ ಫಾರ್ಮುಲಾದ್ದು ಸಹ ಕೊಡ್ತೇವೆ, ಅಲ್ಲಿ ಅವೈಲೇಬಲ್ ಇರ್ತದೆ.
ಹ್ಞೂ ಹ್ಞೂ
ಇನ್ನೊಂದು ಕಾನ್ಸೆಪ್ಟ್ ಎಂತಂದರೆ ಈ ಫ್ಯಾಕ್ಟ್ರಿದು ಜನರೇ ಬಂದು ಅವರ ಫಾರ್ಮುಲಾ ಹೇಳ್ಬೋದು, ಆದರೆ ಮಿನಿಮಮ್ 1 ಟನ್, ಹಾಗೆ 20 ಬ್ಯಾಗ್ 50 kgದು 1 ಟನ್.
ಹಾಂ ಹಾಂ ಹ್ಞೂ
ಹಾಗೆ ಅವರು ಅವರ ಡಾಕ್ಟ್ರ್ ಕೊಟ್ಟ ಅಂದರೆ ಎಂತೆಲ್ಲ ಮಿಕ್ಸ್ ಮಾಡಬೇಕು, ಎಷ್ಟು ಪರ್ಸೆಂಟೇಜಲ್ಲಿ ಮಿಕ್ಸ್ ಮಾಡಬೇಕಂತ ಅವ್ರು ತಂದು ಕೊಟ್ಟರೆ ನಾವು ಅದು ಸಹ ಕಸ್ಟಮೈಸ್ ಆಗಿ ಮಾಡಿಕೊಡುವ ಕಾನ್ಸೆಪ್ಟ್ ಸಹ ಇಲ್ಲಿ ಶುರು ಮಾಡಿದೆ.
ಹ್ಞೂ ಹಾಂ ಹಾಂ
ಮೇನ್ ಅದೇ ಕಸ್ಟಮೈಸ್ ಮಾಡಿ ಕೊಡೋದು. ಯಾಕಂದರೆ ದೊಡ್ಡ ಹೈನುಗಾರರಿಗೆ ಅವರಿಗೆಲ್ಲ ಗೊತ್ತಿರ್ತದೆ ಇಂತಿಷ್ಟು ಬೇಕು, ಇದೇ ಮಿಕ್ಸ್ ಬೇಕು.
ಹ್ಞೂ
ಹಾಗಾಗಿ ನಾವು ಅವರ ಎದುರೇ ಆ ಮಿಕ್ಸನ್ನು ಮಾಡಿಕೊಡುವ ಇದು.
ಹಾಂ ಹಾಂ. ಈಗ ಸುಮಾರು ಎಷ್ಟು ಸಮಯ ಆಯಿತು ಇದು ಮಾಡಲಿಕ್ಕೆ ಪ್ರಾರಂಭ ಮಾಡಿ?
ಇದು ಅದೇ ಜೂನ್ 2023ರಲ್ಲಿ ಓಪನಿಂಗ್ ಆದದ್ದು.
ಹ್ಞೂ
ಆದರೆ ನಮ್ಮ ಈಚೆ ಮಳೆ ಸ್ವಲ್ಪ ಜಾಸ್ತಿ ಅಲ್ಲ, ಹಾಗಾಗಿ ರಾ ಮೆಟೀರಿಯಲ್ ತಂದಿಟ್ಟರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಂತ ಸೆಪ್ಟೆಂಬರಿಂದ ಸ್ಟಾರ್ಟ್ ಮಾಡಿದ್ದು ಜನರಿಗೆ ಇದು ಸೇವೆ.
ಹ್ಞೂ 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 ಕೊಡಲಿಕ್ಕೆ.
ಹೌದು, ಹಾಗೆ ಸೆಪ್ಟೆಂಬರಿಂದ ಶುರು ಮಾಡಿದ್ದು.
ಹಾಂ,
ಆದರೆ ಜನರು ಅದನ್ನು ಇನ್ನೂ ತಲುಪಲಿಲ್ಲ ಜನರಿಗೆ, ಹೀಗಿರುವ ಇದುಂಟು.
ಜನರಿಗೆ. ಹಾಂ ಹಾಂ
ಇಲ್ಲಿ ಬಂದು ತಗೊಂಡು ಹೋದವರು ಈಗ ಅಲ್ಲಿನ ಸುತ್ತಮುತ್ತಲಾಗಲಿ ನಮ್ಮದು ಜೋಳ ಬೂಸ ಟಾಪ್ ಕ್ವಾಲಿಟಿದು ಎಲ್ಲ ತಗೊಂಡು ಹೋದವರು ವಾಪಸ್ ಬಂದು ತಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಅವರು ಸಹ 3-4 ಜನರನ್ನು ಬಂದು ಕರ್ಕೊಂಡು ಬಂದಿದ್ದಾರೆ.
ಹ್ಞೂ
ಹಾಗಾಗಿ ಆದರೆ ಅದು ನಮ್ಮ ಫ್ಯಾಕ್ಟ್ರಿ ಆದ ಕಾರಣ ನಮಗೆ ಇಷ್ಟೇ ಜನ ಬಂದರೆ ಪೂರೈಸುವುದಿಲ್ಲ.
ಹ್ಞೂ
ವಿತರಕರಾದರೆ ಅವರಿಗೆ ಆಗ್ತದೆ ಹ್ಯಾಂಡಲ್ ಮಾಡಲಿಕ್ಕೆ, ಸ್ಲೋ ಹೋದರೆ ಸಹ. ನಮಗೆ ಇದು ತುಂಬ ಸ್ಲೋ ಆಯಿತು ಪ್ರೊಡಕ್ಷನ್ ಯೂನಿಟ್ ಆದ ಕಾರಣ. ಹಾಗಾಗಿ ಎಂಥ ವಿನಂತಿ ಅಂದರೆ ಜನರು ಇದನ್ನು ಹೈನುಗಾರರಿಗೆ ನಿಮ್ಮ ಮೂಲಕ ಇದು ತಲುಪಬೇಕು ಅಂತ. ಪ್ಲಸ್ ಅದೇ ಇಂಥ ಕಾನ್ಸೆಪ್ಟ್ ಇಂಡಿಯಾದಲ್ಲಿ ಇಲ್ಲ, ಅದನ್ನು ಉಪಯೋಗಿಸ್ಬೇಕಂತ ಕೇಳಿಕೊಳ್ಳುದು.
ಈಗ ಇಷ್ಟೆಲ್ಲ ಐಟಮ್ಸನ್ನು ನೀವು ತರಿಸ್ತೀರಿ ಬೇರೆ ಕಡೆಯಿಂದ.
ಹೌದು ಹೌದು
ಈಗ ತರಿಸುವಾಗ ನಿಮಗೆ ಟಾಪ್ ಕ್ವಾಲಿಟಿದೇ ತರಿಸ್ತೀರಿ ಅಂತ ಹೇಳಿದರೆ ಅದನ್ನು ಇಲ್ಲಿ ಬೇಕಾದಷ್ಟು ನಿಮಗೆ ಸೇಲ್ ಸ್ವಲ್ಪ ಈಗ ಆಗದಿದ್ದರೆ ನಿಮಗೆ ಅದರ ಇದು ತೊಂದರೆ ಆಗೋದಿಲ್ವಾ ನಿಮಗೆ ಖರ್ಚಿಗೆ?
ಹೌದು. ಅದೇ ಎಂತ ಮಾಡಿದೆವಂದರೆ ನಾವೀಗ ರಾ ಮೆಟೀರಿಯಲ್ ಇಲ್ಲಿ ಕಡಿಮೆ ತರಿಸಿ ಇಟ್ಟಿದ್ದೇವೆ. ಸದ್ಯಕ್ಕೆ ರಾ ಮೆಟೀರಿಯಲ್ ಹತ್ತಿಂಡಿ, ಮತ್ತು GN cake, ನೆಲಗಡಲೆ ಹಿಂಡಿ, ಮತ್ತು ಸಿರಿಧಾನ್ಯ ಸಿಪ್ಪೆ. ಅದು ಜಸ್ಟ್ ಫಿಲ್ಲಿಂಗ್ ಐಟಮ್ ಅಷ್ಟೇ, ಒಂದು ದನಕ್ಕೆ ಈಗ ಹುಲ್ಲಿನ ಬದಲು ಹಾಗೆ ಫಿಲ್ಲಿಂಗ್ ಐಟಮ್ ಇದಿಷ್ಟು ಉಂಟು. ಅದರ ಬದಲು ಇರೋದು ಈಗ ಸದ್ಯಕ್ಕೆ ನಮ್ಮ ಇದು ಫಿನಿಶ್ಡ್ ಗೂಡ್ಸೆ. ಎಲ್ಲಿಯಾದರೂ ಜನರು ಅದನ್ನು ಬಂದು ಕೇಳಿದರೆ ಮತ್ತೆ ನಾವು ಹುಬ್ಳಿಂದ ಫ್ರೆಶ್ಶೇ ತರಿಸಿ ಮಾಡಿ ಕೊಡೋದು. ಯಾಕಂದರೆ ಸದ್ಯಕ್ಕೆ ಆ ಕಸ್ಟಮೈಸ್ ಹೇಳ್ತದನ್ನು ಯಾರು ಸಹ ಉಪಯೋಗಿಸಲಿಲ್ಲ.
ಓಹೋ.
ಹಾಗಾಗಿ ನಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ತಂದು ಇಟ್ಟು ತುಂಬ ಹಾಳಾಗಿತ್ತು, ತುಂಬ ವೇಸ್ಟ್ ಆಗಿತ್ತು.
ಹಾಂ ಹಾಂ
ಹಾಗಾಗಿ ಜನರು ಬಂದು ಉಪಯೋಗಿಸೋದಾದರೆ ನಾವು ಅದನ್ನು ಫ್ರೆಶ್ಶೇ ತರಿಸುವ ಅಂತ. ಯಾಕಂದರೆ ಇದು ಅದೇ ಹೇಳಿದಾಗೆ ಇಲ್ಲಿ ಮಾನ್ಸೂನ್ ಜಾಸ್ತಿ, ಹಾಳಾಗೋದು ಬೇಗ ಇದ್ರ.
ಹಾಂ ಹಾಂ ನಿಮ್ಮ ಎಲ್ಲ ರಾ ಮೆಟೀರಿಯಲ್ಗಳೆಲ್ಲ ಬೇಗ ಹಾಳಾಗುವಂಥದ್ದು ವೆದರಿಗೆ.
ಹೌದು ಹೌದು, ಮಾಯಿಶ್ಚರ್ ಜಾಸ್ತಿ ಅಲ್ಲ ಇಲ್ಲಿದು ವೆದರ್, ಹಾಗಾಗಿ ಹಾಳು ಸಹ ಬೇಗ ಆಗ್ತದೆ.
ಹಾಂ ಹಾಂ
ಹಾಗಾಗಿ ಪ್ರಾರಂಭದಲ್ಲಿ ನಾವು ತಂದಿಟ್ಟದ್ದು ಅದು.
ಸ್ವಲ್ಪ ತೊಂದರೆ ಆಯಿತು.
ಹೌದು ಹೌದು
ಈಗ ಇಲ್ಲಿ ನೀವು ಹೇಳಿದ್ರಿ ನಿಮ್ಮದೇ 3-4 ಐಟಮ್ಗಳನ್ನು ನೀವು ಮಾಡ್ತಾ ಇದ್ದೀರಿ ಅಂತ.
ಹೌದು.
ಇದನ್ನು ನೀವು ಸೇಲ್ ಮಾಡುವಂಥ ವ್ಯವಸ್ಥೆ ಹೇಗೆ ಅಂತ ಹೇಳಿದರೆ ವಿತರಕರಲ್ಲಿ ಕೊಂಡೋಗಿ ಕೊಡ್ತೀರಾ ಹೇಗೆ? ಈಗ
ನಮ್ಮದು ಇನ್ನೊಂದು ಮೇನ್ ಎಂತ ಅಂದರೆ ಈ ಇದರದ್ದು ಮೀಡಿಯೇಟ್ರನ್ನು ಇಲ್ಲದೆ ಮಾರುವ ಕಾನ್ಸೆಪ್ಟ್ ಇದ್ದದ್ದು ಇಲ್ಲಿ.
ಹಾಂ
ಯಾಕಂದರೆ ಅವರೊಂದಿಷ್ಟು ಇಟ್ಕೊಳ್ತಾರೆ, ನಮ್ಮದೊಂದು ಇಷ್ಟು ಲಿಮಿಟ್ ಇರ್ತದೆ, ಅವರು ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ, ಅವರಿಗೆ ಜಾಸ್ತಿ ಅಮೌಂಟ್ ಬೇಕಾ ಹಾಗೆಲ್ಲ ಇರ್ತದೆ.
ಹಾಂ
ಹಾಗೆ ಅದು ಲಾಸ್ಟಿಗೆ ಎಫೆಕ್ಟ್ ಆಗೋದು ಹೈನುಗಾರರಿಗೆ.
ಹೌದು,
ಅವರಿಗೆ ಉತ್ತಮ ಇದು ಗುಣಮಟ್ಟದ ಪಶು ಆಹಾರ ಸಿಗದೆ ಆಗೋದು ಆ ತೊಂದರೆಯಿಂದಾಗಿ.
ತೊಂದರೆಯಿಂದಾಗಿ.
ಹಾಗಾಗಿ ನಾವು ಇಲ್ಲಿ ಮೇನ್ ಎಂತ ಮಾಡಿದಂದರೆ ಹೈನುಗಾರರೇ ಬಂದು ಫ್ಯಾಕ್ಟ್ರಿಯಿಂದ ತಗೊಂಡು ಹೋಗುವ ಹಾಗೆ, ಇಲ್ಲದಿದ್ದರೆ ನಾವು ಸಹ ಕೊಂಡೋಗಿ ಒಂದು ಮಿನಿಮಮ್ ಕ್ವಾಂಟಿಟಿ ಹೇಳಿದರೆ ನಾವು ಸಹ ಕೊಂಡೋಗಿ ಅವರ ಮನೆಗೆ ಹಾಕ್ತೇವೆ.
ಹಾಂ ಹಾಂ ಹಾಗಿದ್ರೆ ಮಧ್ಯೆ ನಿಮ್ಮಲ್ಲಿ ಈ ಇದಕ್ಕೆ ಮೀಡಿಯೇಟರ್ ಯಾರು ಇಲ್ಲ ಅಂತಲ?
ಇಲ್ಲ ಅಂತ ಇಲ್ಲ, ಯಾಕಂದರೆ ಕೆಲವರಿಗೆ ತುಂಬ ದೂರದಿಂದ ಬರಲಿಕ್ಕೂ ಸಹ ಒಂದೆರಡು ಬ್ಯಾಗಿಗೆ ಕಷ್ಟ ಆಗ್ತದೆ.
ಹಾಂ
ಯಾಕಂದರೆ ಈಗ ಎಲ್ಲರೂ ದನ ಮಾರಿ ಆಗುದಿಲ್ಲ ಅಂತ ಒಂದೆರಡು ದನ ಇದ್ದರೆ ಅವರಿಗೆ ನಮಗೆ ಸಹ ಕೊಡಲಿಕ್ಕೆ ಕಷ್ಟ ಆಗ್ತದೆ.
ಹೌದು ಹೌದು.
ನಮಗೆ ಇದಾಗುದಿಲ್ಲ, ಅವರಿಗೂ ಸಹ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಇಟ್ಟಿದ್ದೇವೆ, ಇಲ್ಲ ಅಂತ ಇಲ್ಲ, ಆದರೆ ಅದನ್ನು ಇಲ್ಲದೆ ಮಾಡುವ ಕಾನ್ಸೆಪ್ಟ್ ಇದ್ದದ್ದು.
ಈಗ ಇದ್ದದ್ದು.
ಹೌದು.
ನಿಮ್ಮ ಇಲ್ಲಿಯ ಮಾಡುವಂಥ ಎಲ್ಲ ಪ್ರಾಡಕ್ಟ್ಗಳು, ನಿಮ್ಮ ತಂದೆಯವರು ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದ ಪ್ರಾಡಕ್ಟ್ಗಳು, ಅದೆರಡು ಒಂದೇ ಟೈಪ್ ಅಥವಾ ವ್ಯತ್ಯಾಸಗಳು ಉಂಟು?
ಫಿನಿಶ್ ಪ್ರಾಡಕ್ಟ್ಸ್ ಆಗಿ ಬರೋದು ಒಂದೇ.
ಹಾಂ
ಆ್ಯಕ್ಚುಲಿ ಅಲ್ಲಿ ಮಿಲ್ಕ್ ಬೂಸ್ಟರ್ ಮತ್ತು ಪ್ರಕೃತಿ ಹೇಳುದು, ಇಲ್ಲಿ ಅದನ್ನು ಪ್ರಾರಂಭ ಅಂದರೆ ಇತ್ತು, ಆದರೆ ಅದಷ್ಟು ಡಿಮ್ಯಾಂಡಲ್ಲಿ ಇರಲಿಲ್ಲ.
ಹಾಂ ಹಾಂ
ಯಾಕಂದರೆ ಅದು ಮೇನ್ ಇರುವುದು ಹೈನುಗಾರರಿಗೆ, ಅಂದರೆ ದೊಡ್ಡ ಮಟ್ಟದ ಹೈನುಗಾರರು ಇರ್ತಾರಲ್ಲ, ಈಗ ಒಂದು 20-30 ದನ ಇದು ಮಾಡಿ ಅದನ್ನೇ ವ್ಯವಸಾಯ ಮಾಡಿಕೊಂಡು ಹಾಗೆ ಅಂಥವರಿಗೆ ಅಂತ ಮೇನಾಗಿ ಇಂಟ್ರೊಡ್ಯೂಸ್ ಮಾಡಿದೆ ಇದು.
ಹಾಂ ಹಾಂ ಹ್ಞೂ
ಅಂದರೆ ನಮ್ಮ ಟೈಪ್ 1 ಅಲ್ಲಿ ಸಹ ಇನ್ನು ಮೇಲೆದು ಟಾಪ್ ಕ್ವಾಲಿಟಿ.
ಹ್ಞೂ ಟಾಪ್ ಕ್ವಾಲಿಟಿ. ಹಾಂ, ಅದು ಇಲ್ಲಿ ಮಾಡ್ತಾ ಇಲ್ಲ,
ಹೌದು ಹೌದು, ಅದೆರಡು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು.
ಇಲ್ಲಿ ಮಾಡ್ತಾ ಇದ್ದೀರಿ. ಹಾಂ,
ಯಾಕಂದರೆ ಹೈನುಗಾರರಿಗೆ ಇಲ್ಲಿ ಎಲ್ಲ ದೊಡ್ಡ,
ಹೈನುಗಾರರು ಇರ್ತಾರೆ ಅಂತ ಹೇಳುವುದು.
ಹೌದು, ಹಾಗೆ ಅವರಿಗೆ ಮೇನಾಗಿ ಇದು ಮಾಡಿಕೊಂಡು ಮಿಲ್ಕ್ ಬೂಸ್ಟರ್ ಮತ್ತು ಪ್ರಕೃತಿ ಮ್ಯಾಶ್, ಮಿಲ್ಕ್ ಬೂಸ್ಟರ್ ಪೆಲೆಟಲ್ಲಿ ಅದು ಮೇನ್ ಎರಡು ಇಲ್ಲಿ.
ಹ್ಞೂ ಹ್ಞೂ ಹಾಂ, ಎರಡು. ಹ್ಞೂ
ಅದು ಒಳ್ಳೆಯಾಗಿ ಹೋಗ್ತಾ ಉಂಟು.
ಹಾಂ ಹಾಂ ಹಾಂ
ಇಲ್ಲಿ ಹೈನುಗಾರರಿಗೆ ಒಳ್ಳೆ ಬೆನಿಫಿಟ್ ಆಗಿದೆ. ನಮ್ಮ ಜೋಳ ಬೂಸಲ್ಲಿ ಸಹ ಒಳ್ಳೆ ಬೆನಿಫಿಟ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಉಂಟು.
ಹಾಂ. ಈಗ ಒಂದು ಫ್ಯಾಕ್ಟ್ರಿ ಮಾಡುವುದು ಅಂತ ಹೇಳಿದರೆ ದೊಡ್ಡ ಕೆಲಸ ಅದು.
ಹೌದು ಹೌದು,
ಯಾಕಂದರೆ ಅದಕ್ಕೊಂದು ಬಂಡವಾಳ ಬೇಕಾಗ್ತದೆ. ನೀವು ಬಂಡವಾಳ ಸ್ವಂತವಾಗಿ ಹಾಕಿ ಮಾಡಿದ್ದ ಅಥವಾ ಯಾವ ಥರ?
ಅದು ಬ್ಯಾಂಕ್ ಲೋನ್.
ಹಾಂ ಹಾಂ
ಮತ್ತು ಈಗ ಸದ್ಯಕ್ಕೆ ಸರ್ವೈವ್ ಆಗ್ತಿರೋದು ಇನ್ನೊಂದು ನಮ್ಮ ಫ್ಯಾಕ್ಟ್ರಿ ಇರೋ ಕಾರಣ.
ಹಾಂ
ಅದೇ ನಾನು ಹೇಳಿದಾಗೆ ಹೈನುಗಾರರು ಅದನ್ನು ಇನ್ನೂ ಸಹ ಸ್ಲೋ ಆಗ್ತಾ ಉಂಟು, ನಾವು ಎಕ್ಸ್ಪೆಕ್ಟ್ ಮಾಡಿದ್ದರಿಂದ ಸ್ವಲ್ಪ ಸ್ಲೋವೇ ಉಂಟು.
ಹಾಂ ಹ್ಞೂ
ಹಾಗಾಗಿ ನಮ್ಮದು ಇನ್ನೊಂದು ಫ್ಯಾಕ್ಟ್ರಿ ಇರೋ ಕಾರಣ ಸರ್ವೈವ್ ಮಾಡಲಿಕ್ಕೆ ಆಗ್ತಾ ಉಂಟು ಈಗ.
ಹಾಂ. ಈಗ ನೀವು MBA ಮಾಡಿದ್ದ ಸಂದರ್ಭದಲ್ಲಿ ಈ ಥರ ಒಂದು ಮಾಡಬೇಕು ಅಂತ ಹೇಳಿದರೆ ನೀವು ಅಲ್ಲಿ ಅಪ್ಪನ ಫ್ಯಾಕ್ಟ್ರಿಯಲ್ಲಿ ಹೋಗಿ ಏನಾದರೂ ನೋಡಿಕೊಂಡು ಬಂದಿದ್ದೀರಾ ಎಲ್ಲ ವ್ಯವಸ್ಥೆ ಎಲ್ಲ? ಹ್ಞೂ
ಹೌದೌದು, ನಾನು ಸಣ್ಣದಿರುವಾಗಿಂದಲೇ ಯಾವಾಗಲೂ ಹೋಗ್ತಿದ್ದದ್ದು ಅಪ್ಪನ ಜೊತೆ, ಯಾವುದೇ ಕೆಲಸ ಇರಲಿ, ಯಾವುದೇ ಫ್ಯಾಕ್ಟ್ರಿ ಆಗಲಿ ವಿಸಿಟ್ ಎಲ್ಲ ಸಣ್ಣದಿರುವಾಗಿಂದಲೇ ನೋಡಿ ಬಂದ ಇದು ಕೆಲಸ.
ಹ್ಞೂ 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 ಹಾಂ ಹಾಂ. ಹಾಗಾಗಿ ಇದು ಮಾಡಲಿಕ್ಕೆ ಸುಲಭ ಆಯಿತು ಅಂತ.
ಹೌದು, ಸುಲಭ ಆಯಿತು.
ಹಾಂ, ಇಲ್ಲಿ ಈಗ ನೀವು ಹೊಸತಾಗಿ ಈ ಫ್ಯಾಕ್ಟ್ರಿ ಮಾಡುವಾಗ ಬೇರೆ ಫ್ಯಾಕ್ಟ್ರಿಗಳ ಕಾಂಪಿಟೇಷನ್ಸ್ ಇಲ್ವಾ ನಿಮಗೆ ಮೊದಲೇ ಇಲ್ಲಿದ್ದವರದ್ದು?
ಹೌದು ಉಂಟು.
ಹ್ಞೂ
ಸುತ್ತಮುತ್ತ ಅಂದರೆ ಅದು ಫಿಕ್ಸ್ ಆಗಿ ಹೋಗಿದ್ದಾರೆ ಜನರು.
ಹಾಂ
ಪ್ಲಸ್ ಎಲ್ಲ ಫಸ್ಟ್ ಬಂದು ಕೇಳೋದು ಕಡಿಮೆ ಬೆಲೆ ಯಾವುದು ಅಂತ.
ಹಾಂ
ಅದೇ ಇನ್ನೊಂದು ಕಷ್ಟದ ಇದು.
ಹ್ಞೂ
ಜನರಿಗೆ ಗುಣಮಟ್ಟ ಈಗ ಅವರಿಗೆ ಗೊತ್ತುಂಟು ಕಚ್ಚಾ ವಸ್ತುಗಳ ರೇಟ್ ಎಷ್ಟು, ಒಳ್ಳೆ ಗುಣಮಟ್ಟದ ಕಚ್ಚಾ ವಸ್ತು ಆದರೆ ಎಷ್ಟು ರೇಟ್ ಇರ್ತದೆ ಅಂತ.
ಹ್ಞೂ ಹ್ಞೂ
ಅದೇ ಹಾಗಾದರೆ ಇದು ಪೋರ್ಷನಲ್ಲೇ ಮೆಜರ್ಮೆಂಟಲ್ಲೇ ಮಿಕ್ಸ್ ಮಾಡಿ ಕೊಟ್ಟರೆ ಅದು ಹೇಗೆ ಅಷ್ಟು ಕಡಿಮೆ ಬರ್ತಾರೆ ಅಂತ ಯೋಚನೆ ಮಾಡಲಿಕ್ಕೆ ಬೇಡ.
ಹ್ಞೂ ಹಾಂ
ಯಾಕಂದರೆ ಅವರಿಗೂ ಸಹ ಪೂರೈಸುವುದಿಲ್ಲ ಅಂತ ಅವರು ಕಡಿಮೆ ಪಶು ಆಹಾರ ತಗೊಳ್ತಾರೆ.
ಹಾಂ ಹಾಂ. ಹಾಗಾಗಿ ಸ್ವಲ್ಪ ಇದರಿಂದಾಗಿ ಕಾಂಪಿಟೇಷನ್ನಿಂದ.
ಹಾಗೆ ಹೌದು, ಕಾಂಪಿಟೇಷನ್ನಿಂದ ಇದು. ಆದರೂ ನೀವು ಒಳ್ಳೆಯ ಪಶು ಆಹಾರ, ಉತ್ತಮ ಗುಣಮಟ್ಟದ ಪಶು ಆಹಾರ ಕೊಟ್ಟರೆ ಅದು ಸಹ ಬೇಕಿರೋರು ತುಂಬ ಜನ ಇದ್ದಾರೆ.
ಹ್ಞೂ
ತಲುಪಬೇಕಷ್ಟೆ, ಸ್ಲೋ ಆಗಿ ತಲುಪ್ತಾ ಉಂಟಷ್ಟೆ.
ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಅಥವಾ ಈ ಥರದ್ದೇನೋ ಪ್ರಯತ್ನ ಮಾಡಲಿಲ್ವಾ?
ಮಾಡಿದ್ದೇವೆ, ನಿಮ್ಮ ಇದು ಹೌದು, ಮಾಡಿದ್ದೇವೆ.
ಹ್ಞೂ ಆಕಾಶವಾಣಿ ಮೂಲಕ ಕೂಡ ಮಾಡಿದ್ದೇವೆ ನಾವು. ಹಾಂ,
ಆದರೆ ಅದು ಇನ್ನೂ ಸಹ ಜನರಿಗೆ ಇನ್ನೂ ಅರ್ಥ ಆಗಲಿಲ್ಲ, ತಲುಪಲಿಲ್ಲ.
ತಲುಪ ಹಾಂ ಸರಿ. ಸಾಮಾನ್ಯ MBA ಮಾಡುವಂಥ ಹುಡುಗಿಯರು ಬೇರೆ ಬೇರೆ ರೀತಿಯ ಒಂದು ಫ್ಯಾಕ್ಟ್ರಿ ಮಾಡುವುದು ಅಂತಲೇ ಆಗಿದ್ದರೂ ಕೂಡ ಈ ಥರಕ್ಕಿಂತ ಹೆಂಗಸರಿಗೆ ಅಥವಾ ಹುಡುಗಿಯರಿಗೆ ಸಂಬಂಧಪಟ್ಟ ರೀತಿಯ ಫ್ಯಾಕ್ಟ್ರಿಗೆ ಹೋಗುವಂಥ ಕ್ರಮ ಸಾಮಾನ್ಯ ಹೋಗುವುದು.
ಹೌದೌದು ಹೌದು.
ಅಪ್ಪನಿಗೆ ಒಂದು ಫ್ಯಾಕ್ಟ್ರಿ ಇತ್ತು, ಆದರೂ ಕೂಡ ಅದೇ ಮಾಡುವಂತ ಯಾಕೆ, ಬೇರೆ ಏನಾದರೂ ಮಾಡುವಂತ ಯಾಕೆ ತೋರಲಿಲ್ಲ?
ಅಪ್ಪ ಇನ್ಸ್ಪಿರೇಷನ್ ಏನೋ ಗೊತ್ತಿಲ್ಲ, ಒಟ್ಟು ಅದೇ ನಂಗೆ ಅದರಲ್ಲೇ ಇಂಟ್ರೆಸ್ಟ್ ಜಾಸ್ತಿ ಇದ್ದದ್ದು ಮೊದಲಿಂದಲೇ. ಅಪ್ಪ ಒಳ್ಳೆಯ ಗುಣಮಟ್ಟದ ಪಶು ಆಹಾರ ಕೊಡೋದಾದರೆ ಆ ಕಷ್ಟ ಬಂದ ಇದು ಜನರಿಗೆ, ಅದು ಹೈನುಗಾರರಿಗೆ ಒಳ್ಳೆ ಎಫೆಕ್ಟ್ ಅಂದರೆ ಅವರಿಗೆ ರಿಸಲ್ಟ್ ಸಿಗ್ತಾ ಉಂಟು. ಹಾಗಾಗಿ 10ರಿಂದ 11 ಅಲ್ಲಲ್ಲ, ನಾವು ಡಿಫ್ರೆಂಟ್ ಅಂದರೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡುವ ಕಾರಣ ಒಳ್ಳೆ ಇದರಲ್ಲಿದ್ದೇವಂತ ಅದನ್ನು ಕಂಟಿನ್ಯೂ ಮಾಡುವ ಅಂತ.
ಮಾಡುವಂತ ಮಾಡಿದ್ದು.
ಹೌದು ಹೌದು
ಈಗ MBA ಆದ ಕೂಡಲೇ ನೀವು ಈ ರೀತಿಯ ಒಂದು ಫ್ಯಾಕ್ಟ್ರಿಯನ್ನು ಮಾಡುವುದು ಅಂತ ಹೇಳಿ ಯೋಚನೆ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು.
ಅಪ್ಪನದೊಂದು ಇನ್ಸ್ಪಿರೇಷನ್ ಬೇರೆ, ನೀವೊಂದು ಕಡೆ ಕೆಲಸಕ್ಕೆ ಹೋಗ್ಬೋದಿತ್ತಲ್ಲ, ಯಾವುದಾದ್ರೂ ಕೂಡ ಒಂದು ಟ್ರೈನಿಂಗ್ ಅಂತ ಆಗ್ತಿತ್ತಲ್ಲ.
ಹೌದು ಹೌದು. ಇಲ್ಲ ಅಂದರೆ ಮೇನ್ ಎಂತ ಅಂದರೆ ಒಂದು ಅದೇ ಅಪ್ಪನ ಇನ್ಸ್ಪಿರೇಷನ್, ಇನ್ನೊಂದು ಒಳ್ಳೆ ಗುಣಮಟ್ಟದ ಪಶು ಆಹಾರ ತಲುಪಿಸೋದು, ಇನ್ನೊಂದು ಬೇರೆಯವರಿಗೆ ಎಂಪ್ಲಾಯ್ಮೆಂಟ್ ಸಿಗುವಾಗೆ ಸಹ ಆಗ್ತದೆ. ಒಂದು ಹೊಸ ಇದು ಯೂನಿಟ್ ಸ್ಟಾರ್ಟ್ ಮಾಡಿದರೆ ತುಂಬ ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುವ ಹಾಗೆ ಸಹ ಆಗ್ತದೆ ಅಂತ ಆ ಒಂದು ಉದ್ದೇಶದಲ್ಲಿ ಬಂದು ಜಾಯ್ನ್ ಆದ.
ಮಾಡಿದ್ದು.
ಹೌದು
ಒಳ್ಳೆಯದು ಅನನ್ಯ ಭಟ್ ಅವರೇ, ಈಗ ಒಂದು ಹೊಸ ಫ್ಯಾಕ್ಟ್ರಿಯನ್ನು ಮಾಡಿದ್ದೀರಿ ಹೈನುಗಾರಿಗಾಗಿ. ನೀವು ಹೇಳ್ತೀರಿ ಕಸ್ಟಮೈಸ್ಡ್ ಒಂದು ಫ್ಯಾಕ್ಟ್ರಿ ಅಂತ ಹೇಳಿ. ಹೆಚ್ಚಿನ ಹೈನುಗಾರರು ನಿಮ್ಮ ಫ್ಯಾಕ್ಟ್ರಿಗೆ ಬರಲಿ. ಮುಂದಿನ ದಿವಸಗಳಲ್ಲಿ ಒಬ್ಬ ಯುವತಿ ಈ ರೀತಿಯ ಒಂದು ಅಡ್ವೆಂಚರ್ ಅಂತ ಹೇಳಿ ಏನು ಹೇಳ್ತೀರಿ ಅದನ್ನು ಪ್ರಾರಂಭ ಮಾಡಿದ್ದೀರಿ.
ಹೌದು.
ಈ ರೀತಿಯ ಒಂದು ಸಾಹಸದಲ್ಲಿ, ಅದು ಕೃಷಿ ಕ್ಷೇತ್ರದಲ್ಲಿ ಮಾಡಿದ್ದೀರಿ. ಹೆಚ್ಚಿನ ಯಶಸ್ಸು ಸಿಗಲಿ, ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.